ಹಾಯ್, ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ, Central Board of Secondary Education, subject Kannada, subject code 015, class 10, 2025-26 sample question paper. ಇವತ್ತಿನ ಸಂಚಿಕೆಯಲ್ಲಿ ಕ್ಲಾಸ್ 10, 10ನೆಯ ತರಗತಿಯ ವಿದ್ಯಾರ್ಥಿಗಳಿಗೆ 2025-26ನೇ ಸಾಲಿನ ಶಾಂಪಲ್ ಕ್ವಶನ್ ಪೇಪರ್ ಬೋರ್ಡಿನಿಂದ ಬಂದಿರುತ್ತದೆ. ಇದೇ ಪ್ರಕಾರದಲ್ಲಿ ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರು ಫಾಲೋ ಅಪ್ ಮಾಡಬೇಕಾಗುತ್ತದೆ, ಅನುಸರಿಸಬೇಕಾಗುತ್ತದೆ. ಅಷ್ಟೇ ಅಲ್ಲದೆ ಫೈನಲ್ ಎಕ್ಸಾಮ್ ಕ್ವಶನ್ ಪೇಪರ್ ತೆಗೆಯೋರು ಇದನ್ನು ಜೆರಾಕ್ಸ್ ಕಾಪಿಯನ್ನು ಇಟ್ಟುಕೊಂಡು ಇದನ್ನು ಅನುಸರಿಸಬೇಕಾಗುತ್ತದೆ. ಯಾಕೆ ಅಂದರೆ ಪ್ರತಿ ವರ್ಷ ತಪ್ಪಾಗ್ತಾ ಇದೆ, ಈ ವರ್ಷ ಮತ್ತೆ ತಪ್ಪಾಗುವುದು ಬೇಡ ಅಂತ ನಾನು ಪ್ರಾರಂಭದಲ್ಲೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಅನುಸರಿಸಿ. Okay, timings 3 hours, marks 80 marks. ಸೂಚನೆಗಳು ಬಹಳ ಮುಖ್ಯವಾಗಿರುತ್ತದೆ. ಈ ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 15 ಮುಖ್ಯ ಪ್ರಶ್ನೆಗಳು ಇರುತ್ತವೆ. ಈ ಪ್ರಶ್ನೆ ಪತ್ರಿಕೆಯು ಪಾರ್ಟ್ ಎ ಮತ್ತು ಪಾರ್ಟ್ 1, ಪಾರ್ಟ್ 2 ಎಂಬ ಎರಡು ಭಾಗಗಳನ್ನು ಮತ್ತು ಎ, ಬಿ, ಸಿ, ಡಿ ಎಂಬ ನಾಲ್ಕು ವಿಭಾಗಗಳನ್ನು ಒಳಗೊಂಡಿರುತ್ತವೆ. Part 1, part 2, A, B, C, D. Okay, part 1 ಅಲ್ಲಿ ಯಾವ್ಯಾವ್ದು ಬರುತ್ತದೆ ಅಂದರೆ ಸೆಕ್ಷನ್ ಎ, ಅದರಲ್ಲಿ ಒಟ್ಟು ನಾಲ್ಕು ಮುಖ್ಯ ಪ್ರಶ್ನೆಗಳು, 10 ಬಹು ಆಯ್ಕೆಯ ಉಪ ಪ್ರಶ್ನೆಗಳು ಮತ್ತು ಬರವಣಿಗೆಯ 10 ಪ್ರಶ್ನೆಗಳು ಇರುತ್ತವೆ ಪಾರ್ಟ್ 1 ಸೆಕ್ಷನ್ ಎ ಅಲ್ಲಿ. ಪಾರ್ಟ್ 1 ಸೆಕ್ಷನ್ ಬಿ ಅಲ್ಲಿ ಅನ್ವಯಿಕ ವ್ಯಾಕರಣ 10 ಬಹು ಆಯ್ಕೆಯ ಪ್ರಶ್ನೆಗಳು, 5 ಬರವಣಿಗೆಯ ಪ್ರಶ್ನೆಗಳು ಮತ್ತು ಪಠ್ಯಪೂರಕದಿಂದ 5 ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಓಕೆ, ಇದರಲ್ಲೇ ವ್ಯಾಕರಣದ ಜೊತೆಗೆ ಪಠ್ಯಪೂರಕದಿಂದ 5 MCQ ಪ್ರಶ್ನೆಗಳು ಕೂಡ ಇರುತ್ತದೆ. ಓಕೆ, ನೆಕ್ಸ್ಟು ಪಾರ್ಟ್ 2ಗೆ ಬರೋಣ. ಸೆಕ್ಷನ್ ಸಿ, ಇಲ್ಲಿ ಬರವಣಿಗೆ ಕೌಶಲ್ಯ ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬೇಕು. ರೈಟಿಂಗ್ ಸೆಕ್ಷನ್ ಎಲ್ಲ ಪ್ರಶ್ನೆಗಳಿಗೂ 4 ಇರುತ್ತೆ. Letter writing, essay writing, report writing ಇದನ್ನು ಉತ್ತರಿಸಬೇಕಾಗುತ್ತದೆ. ಇನ್ನು ಪಾರ್ಟ್ 2 ಸೆಕ್ಷನ್ ಡಿ ಅಲ್ಲಿ ಪಠ್ಯಗಳ ಅಧ್ಯಯನ, ಅಲ್ಲಿರುವ 11ರಿಂದ 15 ಮುಖ್ಯ ಪ್ರಶ್ನೆಗಳಿಗೆ ಅಲ್ಲಿ ಕೊಟ್ಟಿರುವ ಸೂಚನೆಯಂತೆ ಉತ್ತರಿಸಬೇಕು. 11ನೇ ಮೇನಿಂದ 15ನೇ ಮೇನವರೆಗೂ ನಿಮ್ಮ ಬರವಣಿಗೆ ಇದು ಏನು ಪಠ್ಯಗಳ ಅಧ್ಯಯನದಿಂದ ಕ್ವಶನ್ ಅಂಡ್ ಆನ್ಸರ್ ಶುರುವಾಗುತ್ತದೆ. ಇವುಗಳಿಗೆ ನೀವು ಉತ್ತರಿಸಬೇಕಾಗುತ್ತದೆ. ಓಕೆ, ಆಮೇಲೆ ಪಾರ್ಟ್ 1 40 ಅಂಕಗಳು. ಎಷ್ಟು ಅಂಕಗಳಿರ್ತವೆ ಪಾರ್ಟ್ 1 ಅಲ್ಲಿ? ವಾಚನ ಮತ್ತು ಗ್ರಹಿಕಾ ಕೌಶಲ್ಯಗಳು 20 ಅಂಕಗಳು, ಅನ್ವಯಿಕ ವ್ಯಾಕರಣ 15 ಅಂಕಗಳು, ಬಹು ಆಯ್ಕೆಯ ಪಠ್ಯಗಳ ಅಧ್ಯಯನ 5, ಒಟ್ಟು 40. ಇನ್ನು ಪಾರ್ಟ್ 2 ಅದರಲ್ಲಿ ಕೂಡ 40 ಅಂಕಗಳು, ಬರವಣಿಗೆ ಕೌಶಲ್ಯ 12, ಪಠ್ಯಗಳ ಅಧ್ಯಯನ 28, ಒಟ್ಟು 40 ಇರುತ್ತದೆ. ಒಟ್ಟು ಪ್ರಶ್ನೆ ಪತ್ರಿಕೆಯು 80 ಅಂಕಗಳನ್ನು ಒಳಗೊಂಡಿರುತ್ತದೆ.
ಓಕೆ, ಈಗ ಪಾರ್ಟ್ 1 40 ಅಂಕಗಳಲ್ಲಿ ಸೆಕ್ಷನ್ ಎ ಯಲ್ಲಿ ಯಾವುದು? ವಾಚನ ಮತ್ತು ಗ್ರಹಿಕಾ ಕೌಶಲ್ಯಗಳಲ್ಲಿ 20 ಅಂಕಗಳು ಇರುತ್ತದೆ. 20 ಅಂಕಗಳು ಹೇಗೆ ಇರುತ್ತದೆ ಅನ್ನೋದನ್ನು ನೋಡೋಣ. ಫಸ್ಟ್ ಮೇನಲ್ಲಿ ಕೆಳಗಿನ ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇಲ್ಲಿ 5 ಮಾರ್ಕ್ಸ್ ಇರುತ್ತದೆ. ಇದು ಈ ಒಂದು ಗದ್ಯಾಂಶವನ್ನು ವಿದ್ಯಾರ್ಥಿಗಳು ಓದ್ಕೊಳ್ಬೇಕು. ಅದರ ಕೆಳಗೆ ಕೊಟ್ಟಿರುವಂತಹ ಪ್ರಶ್ನೆಗಳಿಗೆ ಇದನ್ನು ಉತ್ತರವನ್ನು ಬರೆಯಬೇಕಾಗುತ್ತದೆ. ಯಾಕೆಂದ್ರೆ ಇದು ಎಂತಹ ಪ್ರಶ್ನೆಗಳಾಗಿರುತ್ತದೆ ಅಂದ್ರೆ ವಿದ್ಯಾರ್ಥಿಗಳೇ ನೆನ್ಪಿಟ್ಕೊಳ್ಳಿ, ಪ್ರಶ್ನೆಗಳು ಎಷ್ಟು ಅಂತ ಹೇಳಿದ್ರೆ ಇಲ್ಲಿ MCQ ಪ್ರಶ್ನೆಗಳಾಗಿರುತ್ತದೆ. ಯಾಕಂದ್ರೆ ಒಂದು ಪ್ರಶ್ನೆಯನ್ನು ಕೇಳಿರ್ತಾರೆ, ಅದರ ಕೆಳಗಡೆ 4 ಆಪ್ಷನ್ಸ್ ಇರುತ್ತದೆ. ನೀವು ಸರಿಯಾದ ಉತ್ತರ ಯಾವುದೆನ್ನುವುದನ್ನು ಆ ಗದ್ಯಾಂಶವನ್ನು ಓದಿಕೊಂಡು ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಬೇಕಾಗುತ್ತದೆ. ಯಾಕಂದ್ರೆ ಮಾರ್ಕಿಂಗ್ ಸ್ಕೀಮ್ ಇದೆ, ಆನ್ಸರ್ ಕೀ ಇದೆ, ಹಾಗಾಗಿ ನಾನು ಮತ್ತೆ ಅದನ್ನು ತೋರಿಸ್ತೀನಿ. ಇಲ್ಲಿ ನಿಮಗೆ ಆನ್ಸರ್ ನಾನು ಹೇಳಲಿಕ್ಕಿಲ್ಲ. ಇನ್ನು ಇಲ್ಲಿ ನೋಡಿ, ಕೋಲಾರ ಜಿಲ್ಲೆ, ಇದು ಕೂಡ ಎರಡನೇ ಪ್ರಶ್ನೆ. ಇದಕ್ಕೂ ಕೂಡ 4 ಆಪ್ಷನ್ಸ್ ಇರುತ್ತದೆ, ಸರಿಯಾದ ಉತ್ತರವನ್ನು ಹುಡುಕಬೇಕು. ಇದು ಕೂಡ ಅಷ್ಟೇ 4 ಆಪ್ಷನ್ಸ್, ಇದರಲ್ಲಿ ಸರಿಯಾದ ಉತ್ತರ ಯಾವುದಂತ ನೀವು ಹುಡ್ಕೊಂಡು ಮಾಡಬೇಕಾಗುತ್ತದೆ. ಇಲ್ಲಿ ಐದನೆಯ ಪ್ರಶ್ನೆ ಇದೆಯಲ್ಲ, ಅಲ್ಲಿ ನಿಮಗೆ ಹೇಳಿಕೆ 1, 2 ಮತ್ತು 3 ಅಂತ ಈ ಸಲ ಬರುವಂತ ಸಾಧ್ಯತೆ ಇದೆ. ಹೇಳಿಕೆ 1, 2, 3 ಇದನ್ನು ನೀವು ಅಷ್ಟೇ ಅಲ್ಲಿ ಮೇಲಿನ ಗದ್ಯಾಂಶವನ್ನು ಕರೆಕ್ಟಾಗಿ ಓದ್ಕೊಂಡ್ರೆ ನಿಮ್ಗೆ ಈ ಹೇಳಿಕೆಗಳು ಸರಿಯಾಗಿದ್ದಾವೆ ಅಥವಾ ತಪ್ಪಾಗಿದ್ದಾವೆ, ಅಥವಾ 1 ಮತ್ತು 3ನೇ ನೋಡಿ 3 ಹೇಳಿಕೆಗಳು ಸರಿಯಾಗಿವೆಯೇ, ಆ 1 ಮತ್ತು 3ನೇ ಹೇಳಿಕೆಗಳು ಮಾತ್ರ ಸರಿಯಾಗಿವೆ, 3 ಹೇಳಿಕೆಗಳು ತಪ್ಪಾಗಿವೆ, ಆ ಎರಡನೇ ಹೇಳಿಕೆ ಮಾತ್ರ ಸರಿಯಾಗಿದೆ, ಇದರಲ್ಲಿ ಯಾವುದು ಸರಿಯಾದ ಆನ್ಸರ್ ಅಂತ ನೀವು ಕಂಡುಹಿಡಿಬೇಕಂದ್ರೆ ಈ ಹೇಳಿಕೆಗಳು ಕರೆಕ್ಟಾಗಿ ನೀವು ಫೈಂಡ್ ಔಟ್ ಮಾಡಬೇಕಂದ್ರೆ ವಿದ್ಯಾರ್ಥಿಗಳು ಮೇಲಿನ ಗದ್ಯಾಂಶವನ್ನು ಕರೆಕ್ಟಾಗಿ ನೀವು ಓದ್ಕೊಳ್ಬೇಕಾಗುತ್ತದೆ, ಲಿಸನಿಂಗ್ ಮಾಡಬೇಕಾಗುತ್ತದೆ. ಓಕೆ ವಿದ್ಯಾರ್ಥಿಗಳೇ, ಇನ್ನು ಎರಡನೆಯ ಪ್ರಶ್ನೆ, ಅದರಲ್ಲೇ ಎರಡನೆಯದು, ಕೆಳಗಿನ ಗದ್ಯಾಂಶವನ್ನು ಓದಿಕೊಂಡು ಅದರ ಕೆಳಗೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಇದು ಕೂಡ 5 ಮಾರ್ಕ್ಸ್. ಇದು ಹೇಗಿರುತ್ತದೆ? ಇದು ಗದ್ಯಾಂಶದಿಂದ ಬಂದಿರುತ್ತದೆ. ಇದು ಕೂಡ MCQ ಇಂದನೇ ಇರುತ್ತದೆ. ನೆನ್ಪಿಟ್ಕೊಳ್ಳಿ ವಿದ್ಯಾರ್ಥಿಗಳೇ, ಈ ಗದ್ಯಾಂಶವನ್ನು ಓದ್ಕೊಳ್ಬೇಕಾಗುತ್ತದೆ. 4 ಪ್ರಶ್ನೆಗಳು ಕೊಟ್ಟಿರ್ತಾರೆ, ಆ MCQ ಅಲ್ಲಿ ಸರಿಯಾದ ಉತ್ತರವನ್ನು ನೀವು ಆಯ್ಕೆ ಮಾಡಬೇಕಾಗುತ್ತದೆ. ಇಲ್ಲಿ ಅಷ್ಟೇ ಒಂದು ಪ್ರಶ್ನೆ ಮಾತ್ರ ನಿಮಗೆ ಹೇಳಿಕೆಯ ಪ್ರಶ್ನೆಗಳು ಇರುತ್ತದೆ. ಹೇಳಿಕೆ 1, 2, 3 ಅಂತ ಇರುತ್ತದೆ. ಅದನ್ನು ಗದ್ಯಾಂಶವನ್ನು ಓದ್ಕೊಳ್ಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಓಕೆ, ಇದನ್ನು ನೀವು ಈ ರೀತಿಯಾಗಿ ಮಾಡಬೇಕಾಗುತ್ತದೆ. ಇನ್ನೊಂದು ಏನಂತ ಹೇಳಿದ್ರೆ, ಈ ಗದ್ಯಾಂಶಗಳು ನಿಮಗೆ ಒಂದು ಕರ್ನಾಟಕದಿಂದ ಬರಬೇಕು, ಇನ್ನೊಂದು ಹೊರಗಡೆಯಿಂದ ಅಂತಾನೆ ಶಾಂಪಲ್ ಪೇಪರ್ ಅಲ್ಲಿ ಬರ್ತಾ ಇದೆ. ಆದರೆ ಫೈನಲ್ ಎಕ್ಸಾಮಿನಲ್ಲಿ ಏನಾಗ್ತಾ ಇದೆ ಅಂದ್ರೆ ಇದನ್ನು ಎಲ್ಲೋ ಎಡುತ್ತಾ ಇದ್ದಾರೆ. ಒಂದು ಗದ್ಯಾಂಶ ಕರ್ನಾಟಕದಿಂದ ತೆಗಿಬೇಕಂತ ಬೋರ್ಡ್ ಹೇಳುತ್ತದೆ, ಆದ್ರೆ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋರು ಆದ್ರೆ ಅದನ್ನ ಅನುಸರಿಸುವುದಿಲ್ಲ. ಈ ವರ್ಷನಾದ್ರೂ ಕೂಡ ಅನುಸರಿಸಿ ಅಂತ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಇನ್ನು ಮೂರನೆಯ ಪ್ರಶ್ನೆ ಇದು ಯಾವುದಂದ್ರೆ ನಿಮ್ಮದು ನೀವೇನು ನಿಮ್ಮ ಪುಸ್ತಕದಲ್ಲಿ ಇದೆಯಲ್ಲ, ಲೆಸನ್ ಇದೆಯಲ್ಲ, ದೇವನೂರು ಮಹಾದೇವನವರು ಬರೆದಿರುವಂತ ಎದೆಗೆ ಬಿದ್ದ ಅಕ್ಷರ, ಪರಿಚಿತ ಗದ್ಯ ಭಾಗ ಇದು ನೋಡಿ, ಅಂದ್ರೆ ನಿಮಗೆ ಗೊತ್ತಿರುವಂಥದ್ದು. ಅಂದ್ರೆ ಗೊತ್ತಿರುವಂತಂದ್ರೆ ಯಾವುದು? ನಿಮ್ಮ ಲೆಸನ್ ಅಲ್ಲಿ ಇದೆಯಲ್ಲ, ಎದೆಗೆ ಬಿದ್ದ ಅಕ್ಷರ, ದೇವನೂರು ಮಹಾದೇವ ಅವರು ಬರೆದಿರುವಂಥದ್ದು. ಈ ಒಂದು ಗದ್ಯಾಂಶವನ್ನು ಕೇಳ್ತಾರೆ. ಇದೇ ಗದ್ಯಾಂಶ ಅಂತಲ್ಲ, ಬೇರೆ ಯಾವುದಾದ್ರೂ ಕೇಳ್ಬೋದು. ಆ 5 ಲೆಸನ್ ಅಲ್ಲಿ ಯಾವುದಾದ್ರೂ ಒಂದು ಗದ್ಯಾಂಶವನ್ನು ನಿಮಗೆ ಸೀನ್ ಪ್ಯಾಸೇಜಿಗಾಗಿ ಕೇಳಿರ್ತಾರೆ. ಅದು ನಿಮಗೆ ಗೊತ್ತಿರುತ್ತದೆ, ಬೇಗ ಬೇಗ ಇದನ್ನು ಆನ್ಸರ್ ಮಾಡಬಹುದು. ಆದ್ರೆ ಆನ್ಸರ್ ಮಾಡುವಾಗ ಇದು ಕೂಡ 5 ಇಂಟು 1 ಅಂತ ಇರುತ್ತದೆ. ಆದರೆ ಇದರ ಉತ್ತರ ಮಾತ್ರ ನೀವು ವಾಕ್ಯದಲ್ಲಿಯೇ ಬರಿಬೇಕಾಗುತ್ತದೆ. ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಾನೆ ಕೇಳ್ತಾರೆ. ಇದಕ್ಕೆ ಯಾವುದೇ ರೀತಿಯ MCQs ಇರುವುದಿಲ್ಲ. ಓಕೆ, ಬಹು ಆಯ್ಕೆಯ ಪ್ರಶ್ನೆ ಅಲ್ಲ, ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ನೆಕ್ಸ್ಟ್ ಇನ್ನೊಂದು ಪರಿಚಿತ ಪದ್ಯ, ನಿಮಗೆ ಕೊಟ್ಟಿರುವಂತ ಒಂದು ಪರಿಚಿತ ಪದ್ಯವನ್ನು ಬರೆಯಿರಿ ಅಂತ ಹೇಳ್ತಾರೆ. ಅಂದ್ರೆ ಸೀನ್ ಪೊಯಮ್. ನಿಮ್ಮ 5 ಪೊಯಮ್ ಇದಾವಲ್ಲ, ಐದು ಪೊಯಮ್ಸ್ ಇದಾವಲ್ಲ, ಆ 5 ಪೊಯಮ್ಸ್ ನಲ್ಲಿ ಯಾವ್ದಾದ್ರು ಒಂದು ಪೊಯಮ್ ಅನ್ನು ನಿಮಗೆ ಬರೀಲಿಕ್ಕೆ ಕೇಳ್ತಾರೆ. ಇಲ್ಲಿ ಹಸುರು ಕೇಳಿದರೆ ಅಲ್ಲಿ ಹಲಗಲೆ ಬೇಡರು ಕೇಳ್ಬಹುದು, ಅಥವಾ ಸಂಕಲ್ಪ ಕೇಳ್ಬಹುದು, ಯಾವುದಾದ್ರೂ ಕೂಡ ಕೇಳ್ಬಹುದು ನಿಮಗೆ. ಓಕೆ, ಇದು ಕೂಡ ಪ್ರಶ್ನೆಗಳು ಹೇಗಿರುತ್ತದೆ ಅಂದ್ರೆ ವಿದ್ಯಾರ್ಥಿಗಳೇ, ಇದು ಕೂಡ ಒಂದು ವಾಕ್ಯದಲ್ಲಿ ಉತ್ತರಿಸುವಂತ ಪ್ರಶ್ನೆಗಳಾಗಿರುತ್ತದೆ. ಇದು ಕೂಡ 5 ಅಂಕ ನಿಮಗೆ ನೆನಪಿರಲಿ. 20 ಅಂಕದ ಪ್ರಶ್ನೆಗಳು ನಿಮಗೆ ಇಲ್ಲೇನೆ ಆನ್ಸರ್ ಸಿಗುವಂಥದ್ದು ಇಲ್ಲಿ ಇರುತ್ತದೆ. ಓಕೆ, ಈಗ ನಾವು ಸೆಕ್ಷನ್ ಬಿಗೆ ಹೋಗೋಣ. ಸೆಕ್ಷನ್ ಬಿ ದಲ್ಲಿ ವ್ಯಾಕರಣ ಇರುತ್ತದೆ ಮತ್ತು ಪಠ್ಯಪೂರಕದ ಅಧ್ಯಯನದಲ್ಲಿ MCQ ಕೂಡ ಇಲ್ಲಿ ಬಂದಿರುತ್ತೆ. ಒಟ್ಟು 20 ಅಂಕ ಇರುತ್ತದೆ. ಇದು ನೋಡಿ, ಈಗ ವ್ಯಾಕರಣದಲ್ಲಿ ಯಾವುದು? ಗ್ರಾಮರಲ್ಲಿ ಕೆಳಗಿನ ಪ್ರತಿಯೊಂದು ಬಹು ಆಯ್ಕೆಯ ಪ್ರಶ್ನೆಗಳಿಗೆ 4 ಉತ್ತರ ಕೊಡಲಾಗಿದೆ. ಅವುಗಳಲ್ಲಿ ಸರಿಯಾದ ಪದವನ್ನು ಆರಿಸಿ ಬರೆಯಿರಿ. ಇಲ್ಲಿ 4 ಉತ್ತರ ಇರುತ್ತದೆ ವಿದ್ಯಾರ್ಥಿಗಳಿಗೆ, ಅವುಗೆ ಸರಿಯಾದ ನಿಮ್ಗೆ ಈಗಾಗಲೇ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. ಇದು ಕೂಡ ಬಹು ಆಯ್ಕೆಯ ಪ್ರಶ್ನೆಗಳು, MCQs ಪ್ರಶ್ನೆ ಆಗಿರುತ್ತದೆ. ಅದರಲ್ಲಿ ನಿಮಗೆ 10 ಮಾತ್ರ MCQs ಪ್ರಶ್ನೆಗಳು, ಇನ್ನು 5 ನಿಮಗೆ ವಾಕ್ಯದಲ್ಲಿ ಬರೆಯುವುದು ಇರುತ್ತದೆ. ಓಕೆನಾ, ನೆನಪಿರ್ಲಿ, ಯಾಕಂದ್ರೆ ನಾನು ಸೂಚನೆಯಲ್ಲಿ ಹೇಳಿದ್ದೇನೆ ಹೇಗೆ ಸಂಧಿ ಸಂಧಿ ಪದಗಳನ್ನು ಹೊಂದಿಸಬೇಕಾಗುತ್ತದೆ. ನೀವು ಇಲ್ಲಿ ಮ್ಯಾಚ್ ಮಾಡಬೇಕು. ಫಸ್ಟ್ ನೀವು ಮ್ಯಾಚ್ ಮಾಡಿಕೊಂಡು ಅನಂತ, ಇದು ಕೀ ಆನ್ಸರ್ ಇದೆ, ನಾನು ಕೊಡ್ತೀನಿ. ಮ್ಯಾಚ್ ಮಾಡಿಕೊಂಡು ಅನಂತರ ಇದು ಯಾವುದಕ್ಕೆ ಹೊಂದಿಕೆ ಆಗುತ್ತದೆ, ಕೆಳಗಡೆ ನೋಡಿ ABCD ಅಂತ ಆನ್ಸರ್ ಇರುತ್ತದೆ ಅಲ್ಲ, ಇದನ್ನೇ ಮ್ಯಾಚ್ ಮಾಡಿದ್ರತಿ ಡೈರೆಕ್ಟ್ ಆಗಿ ಇದರಲ್ಲಿ ABC ಅಂತ ಹುಡ್ಕೋದಿಲ್ಲ, ಇಲ್ಲಿ ABCD ನೋಡಬೇಕು. ಇಲ್ಲಿ ಕರೆಕ್ಟಾಗಿ ಇದನ್ನು ಮ್ಯಾಚ್ ಮಾಡಿಕೊಂಡು ಅನಂತರದಲ್ಲಿ ಸರಿಯಾದ ಉತ್ತರ ಏನೋ, ಬಿನೋ, ಸಿನೋ, ಡಿನೋ ಅನ್ನೋದು ನಿಮ್ಮ ಆನ್ಸರ್ ಬುಕ್ಲೆಟ್ ಅಲ್ಲಿ ನೀವು ಬರಿಬೇಕಾಗುತ್ತದೆ. ಓಕೆ, ಅದು ಸಂಧಿ. ಸಮಾಸದಲ್ಲಿ ಕೂಡ ಹಾಗೆ, ಇಲ್ಲಿ ನಿಮಗೆ ಯಾವ ಸಮಾಸ ಪದಗಳನ್ನು ಹೊಂದಿಕೆ ಆಗುವುದಿಲ್ಲ ಅಥವಾ ಹೊಂದಿಸಿ ಬರೆಯಿರಿ ಅಂತ ಕೇಳಿರ್ತಾರೆ. ಅದನ್ನು ಕೂಡ ನೀವು ಹಾಗೆ ಮಾಡಬೇಕು. ಅದು ಕೂಡ ಹೇಗಿರುತ್ತದೆ ಅಂದ್ರೆ ಇಲ್ಲಿ 4 ಆಪ್ಷನ್ಸ್ ಇರುತ್ತದೆ, ABCD ಅಂತ. ಅದರಲ್ಲಿ ಹೇಗೆ ಕೇಳ್ತಾರೆ ಅಂದ್ರೆ 1 ಮತ್ತು 2, 1 ಮತ್ತು 2 ಮತ್ತು 4, 1 ಮತ್ತು 2, 3 ಮತ್ತು 4 ಈ ರೀತಿಯಾಗಿ ಕೇಳ್ತಾರೆ. ಓಕೆನಾ, ನೆಕ್ಸ್ಟ್ ಇನ್ನು ವಿಭಕ್ತಿ ಪ್ರತ್ಯಯ, ಇದೆಲ್ಲವೂ ಕೂಡ ಮಕ್ಕಳೇ ನಿಮಗೆ MCQ ಆಗಿ ಇರುತ್ತದೆ, ಆನ್ಸರ್ ಅಲ್ಲಿ ಇರುತ್ತದೆ, ನಾನು ನಿಮಗೆ ಹೇಳ್ತೀನಿ. ಇನ್ನೊಂದು ಸರ್ವನಾಮ, ಇದು ನಿಮಗೆ ಗೊತ್ತಿದೆ, ಇದನ್ನು ಕೂಡ ಕೇಳ್ತಾರೆ. ಹಾಗಾಗಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಕೇಳುವಂತ ಸರ್ವನಾಮಗಳೇ ಬೇರೆ ಆಗಿರುತ್ತವೆ, ಆನಂತರದಲ್ಲಿ ಅವರು ಕೇಳುವಂತ ಪ್ರಶ್ನೆಗಳೇ ಬೇರೆ ಆಗಿರುತ್ತದೆ. ಫೈನಲ್ ಎಕ್ಸಾಮ್ನಲ್ಲಿ ಆ ರೀತಿ ಹಾಕ್ಬಾರ್ದು. ಆ ವಾಕ್ಯದಲ್ಲಿ ಅಂತೂ ಇನ್ನು ಧಾತು ರೂಪವನ್ನು ಬರೀರಿ, ಅದಕ್ಕೂ ಕೂಡ ನಿಮಗೆ 4 ಆಪ್ಷನ್ಸ್ ಇರುತ್ತದೆ. 19 ಟೈಪ್ ಗ್ರಾಮರಲ್ಲಿ ನಿಮಗೆ 15 ಗ್ರಾಮರ್ ಬರುತ್ತದೆ. 15ರಲ್ಲಿ 10 MCQ, ಇನ್ನು 5 ವಾಕ್ಯದಲ್ಲಿ ಬರೆಯುವಂತ ಪ್ರಶ್ನೆಗಳಾಗಿರುತ್ತವೆ. ಅರ್ಥ ವ್ಯತ್ಯಾಸ ಇರುತ್ತದೆ, ಯಾವ್ಯಾವುದಂದ್ರೆ ಸಮಾನಾರ್ಥಕ ಇರುತ್ತದೆ ನೋಡಿ. ಹಾಗಾಗಿ ನಿಮಗೆ ವಾಕ್ಯದಲ್ಲಿ ಗೆರೆ ಎಳೆದಿರುವಂಥ ಪದಗಳಿರ್ಬೋದು, ಇಲ್ಲಿ ಗೆರೆ ಎಳೆದಿದ್ದಾರೆ ಈ ರೀತಿ ಇರುವಂಥದ್ದು. ಹೀಗೆ ಇವು ಕೂಡ ನೋಡಿ, ವಸ್ತುವಾಚಕ, ಗುಣವಾಚಕ, ಪ್ರಮಾಣವಾಚಕ, ದಿಗ್ವಾಚಕ ಈ ರೀತಿಯಾಗಿರುವಂಥದ್ದು. ನಂತರ ತತ್ಸಮ ತದ್ಭವಗಳು ಕೇಳ್ತಾರೆ, ವೆರಿ ಇಂಪಾರ್ಟೆಂಟ್, ಇದು ಇದ್ದೇ ಇರುತ್ತದೆ. ಸಂಧಿ, ಸಮಾಸ, ತತ್ಸಮ, ತದ್ಭವ ಇದು ಪಕ್ಕ ಇರುತ್ತದೆ ವಿದ್ಯಾರ್ಥಿಗಳೇ, ನೀವು ಇದನ್ನು ನೋಡ್ಕೊಳ್ಳೇಬೇಕು. ಇದಕ್ಕೂ ಆನ್ಸರ್ ಈ ರೀತಿಯಾಗಿರುತ್ತದೆ. ಇನ್ನು ಗುಂಪಿಗೆ ಸೇರದ ಅಂತ ಕೇಳಿರ್ತಾರೆ, ಅಲ್ಲಿ ದುರುಕ್ತಿ, ಜೋಡುನುಡಿ ಯಾವುದೇ ಇರ್ಬೋದು, ಈ ರೀತಿಯಾಗಿ ಕೇಳ್ತಾರೆ. ಇದು 10 ಆಯಿತು. ಇನ್ನು 6ನೇ ಮೇನು ಅದರಲ್ಲೇ ಬರುತ್ತದೆ, ಕೆಳಗಿನವುಗಳನ್ನು ಸೂಚನೆಯಂತೆ ಬರೆಯಿರಿ. ಇದು ವಾಕ್ಯದಲ್ಲಿ ಬರೆಯುವಂಥದ್ದು. ವಾಕ್ಯದಲ್ಲಿ ಬರೆಯುವಂಥದ್ದು ಸಾಮಾನ್ಯವಾಗಿ ಯಾವುದು ಇರುತ್ತದೆ ಅಂದರೆ ವಿದ್ಯಾರ್ಥಿಗಳೇ, ಕಾಲ ಇರಬಹುದು, ಗ್ರಾಮ್ಯ ಗ್ರಾಂಥಿಕ ರೂಪ ಇರುತ್ತದೆ, ಅರ್ಥರೂಪ ಕ್ರಿಯಾಪದ, ಅದರಲ್ಲಿ ವಿದ್ಯಾರ್ಥಕ, ನಿಷೇಧಾರ್ಥಕ, ಸಂಭಾವನಾರ್ಥಕ, ಅದರಲ್ಲಿ ಯಾವುದಾದ್ರು ಮೂರರಲ್ಲಿ ಒಂದನ್ನು ಕೇಳ್ತಾರೆ. ಇನ್ನು ಗಾದೆ ಕಂಪಲ್ಸರಿ, ಸ್ವಂತ ವಾಕ್ಯ ಕಂಪಲ್ಸರಿ. ಓಕೆ ನೋಡಿ, ಅಲ್ಲಿರುವಂಥದ್ರಲ್ಲಿ ಕಾಲ ಒಂದು, ಗ್ರಾಮ್ಯ ಗ್ರಾಂಥಿಕ, ಇಲ್ಲವೇ ಕರ್ತರಿ ಕರ್ಮಿಣಿ ಪ್ರಯೋಗ. ಇಲ್ಲಿ ಕೇಳಲಿಲ್ಲ, ನಿಮಗೆ ಫೈನಲ್ ಅಲ್ಲಿ ಕೇಳ್ಬಹುದು. ಓಕೆ, ಮತ್ತೆ ಇಲ್ಲಿ ಕೇಳಲಿಲ್ಲಲ್ಲ ಅಲ್ಲಿ ಕೇಳ್ತಾರ ಅಂತ, ಹೌದು ಕೇಳ್ತಾರೆ, ಕೇಳ್ಬಹುದು. ಇಲ್ಲಿ ಯಾವ್ದಾದ್ರು ತೆಗೆದು ಹಾಕ್ಬಹುದು. ಓಕೆ, ಅರ್ಥರೂಪ ಕ್ರಿಯಾಪದ, ನಿಷೇಧಾರ್ಥಕ, ವಿದ್ಯಾರ್ಥಕ, ಸಂಭಾವನಾರ್ಥಕ, ಈ ಮೂರರಲ್ಲಿ ಇನ್ನೊಂದು ಕರ್ತರಿ ಕರ್ಮಣಿ ಪ್ರಯೋಗ. ಈ 4 ವಾಕ್ಯದಲ್ಲಿ ಯಾವ್ದಾದ್ರು 3 ಇದ್ದೇ ಇರುತ್ತದೆ. ಆದ್ರೆ ಈ 2 ಪ್ರಶ್ನೆಗಳು ಕಂಪಲ್ಸರಿ. ಯಾವುದು? ಗಾದೆ ಕಂಪಲ್ಸರಿ ಇರುತ್ತದೆ, ಆಮೇಲೆ ಸ್ವಂತ ವಾಕ್ಯದಲ್ಲಿ ಬಳಸಿ ಇದು ಕಂಪಲ್ಸರಿ ಇರುತ್ತದೆ ವಿದ್ಯಾರ್ಥಿಗಳೇ. ಓಕೆ, ನೀವು ತಿಳಿದುಕೊಳ್ಳಬೇಕಾಗುತ್ತದೆ. ಓಕೆ, ಅದು ವಾಕ್ಯದಲ್ಲಿ ಮಾಡುವಂತ 5 ಪ್ರಶ್ನೆಗಳು. ಇನ್ನು ಬಹು ಆಯ್ಕೆಯ ಪ್ರಶ್ನೆಗಳು ಯಾವುದರಲ್ಲಿ? ಪಠ್ಯಪೂರಕ ಅಧ್ಯಯನದಿಂದ ನಿಮಗೆ ಬರುತ್ತದೆ ಮಕ್ಕಳೇ. 5 ಪ್ರಶ್ನೆಗಳು ಬಂದೇ ಬರುತ್ತದೆ. ಅದು ಹೇಗಿರುತ್ತದೆ? ನೇರವಾದ ಪ್ರಶ್ನೆಗಳು ಇರುವುದು ಸ್ವಲ್ಪ ಕಷ್ಟ. ಈ ರೀತಿಯಾಗಿ ನೋಡಿ, ಕೆಲವೊಂದು ವಾಕ್ಯಗಳನ್ನು ಕೊಟ್ಟು ಆ ಕೆಳಗಿನ ಪ್ರಶ್ನೆಗಳು ಯಾವುದು, ಇದಕ್ಕೆ ಆನ್ಸರ್ ಇದೆ, ನಾನು ಆನ್ಸರ್ ಕೊಡ್ತೀನಿ, ನೀವು ನೋಡ್ಕೊಳ್ಬೋದು. ಓಕೆ, ಇದು ನಿಮಗೆ ಈ ರೀತಿಯಾಗಿ ಇಂಡೈರೆಕ್ಟ್ ಆಗಿ ಒಂಥರ ಡೈರೆಕ್ಟ್ ಆಗಿ ನೇರವಾಗಿಯೇ ಕೇಳೋದಿಲ್ಲ, ಸ್ವಲ್ಪ ಈ ರೀತಿ ವಾಕ್ಯಗಳನ್ನು ಕೇಳಿಬಿಟ್ಟು ಇದರಲ್ಲಿ ಸರಿಯಾದ ಉತ್ತರ ಯಾವುದು ಹೊಂದಿಸಿ ಬರೆಯಿರಿ. ನೋಡಿ, ಎಲ್ಲದರಲ್ಲಿ ವಾಕ್ಯ ರೂಪದಲ್ಲೇ ಬರುತ್ತದೆ, ಅದು ನೇರವಾಗಿ ಸ್ವಲ್ಪ ಕಡಿಮೆ ಇರುತ್ತದೆ. ಒಂದು ಪ್ರಶ್ನೆನೂ ಇರಬಹುದು, ಅಥವಾ ಇದ್ರೂ ಕೂಡ 2-3 ವಾಕ್ಯವನ್ನು ಸೇರ್ಕೊಂಡು ಬರುತ್ತದೆ. ಒಂದೇ ವಾಕ್ಯದಲ್ಲಿರುವುದು ಬಹಳ ಕಡಿಮೆ, ಆದರೂ ಕೂಡ ಇಲ್ಲಿ ಒಂದಿದೆ.
ಓಕೆ, ನೆಕ್ಸ್ಟ್ ವಸಂತ ಮುಖ ತೋರಲಿಲ್ಲ ಈ ಪಾಠದಲ್ಲಿ ಇದೆ. ಬೇರೆ ಬೇರೆ ರೀತಿಯಲ್ಲಿ ಕೂಡ ಇರ್ಬೋದು. ಇದೆಲ್ಲ MCQ ಅಲ್ಲಿ ಇರುತ್ತದೆ. ABCD ಎಲ್ಲ ನೋಡಿ. ವಚನದಲ್ಲಿ ಈ ರೀತಿಯೇ ಇರುತ್ತದೆ. ಒಂದು ವಚನದ ಒಂದು ಪದ್ಯವನ್ನು ಕೇಳಿ ಇದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಕೇಳುವಂಥ ಸಾಧ್ಯ. ಹಾಗಾಗಿ ನೀವು ಪಠ್ಯಪೂರಕದಲ್ಲಿ ಅಧ್ಯಯನವನ್ನು ಓದಲೇಬೇಕು. ನೀವು ಲೆಸನ್ಗಳನ್ನೇ ರೀಡ್ ಮಾಡಬೇಕು ಸಾಮಾನ್ಯವಾಗಿ. ಓಕೆ, ಪಾರ್ಟ್ 2 40 ಅಂಕಗಳು. ಸೆಕ್ಷನ್ ಸಿ ಇಲ್ಲಿ ಬರವಣಿಗೆ ಕೌಶಲ್ಯಗಳು 12 ಅಂಕಗಳು. ನಾನು ಮೊದಲೇ ಹೇಳಿದೆ, ಎಲ್ಲ ಪ್ರಶ್ನೆಗಳಿಗೂ ಉತ್ತರಿಸಬೇಕು. ಇಲ್ಲಿ ನಿಮಗೆ ಇಲ್ಲಿ ಪತ್ರಕ್ಕೆ ಮಾತ್ರ ಅಥವಾ ಅಂತ ಎರಡು ಪತ್ರ ಇರ್ತದೆ. ಒಂದು ಮನವಿ ಪತ್ರ, ರಿಕ್ವೆಸ್ಟ್ ಲೆಟರ್, ಇನ್ನೊಂದು ಜಾಬ್ ಅಪ್ಲಿಕೇಶನ್ ಅರ್ಜಿ, ಉದ್ಯೋಗಕ್ಕೆ ಅರ್ಜಿ. ಈ ಎರಡರಲ್ಲಿ ಮಾತ್ರ ಅಥವಾ ಅಂತ ಇರುತ್ತದೆ. ಓಕೆ, ಅನಂತರದಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆ 9ನೇ ಮೇನೆ ನಿಮಗೆ ವರದಿಯನ್ನು ಸಿದ್ಧಪಡಿಸಿ ಅಂತ ಕೇಳ್ತಾರೆ. ಇದಕ್ಕೆ 4 ಮಾರ್ಕ್ಸು, ಇದಕ್ಕೆ 4 ಮಾರ್ಕ್ಸು. ಈ ನಂತರ ಪ್ರಬಂಧ ಬರೆಯಿರಿ. ಇಲ್ಲಿ ಪ್ರಬಂಧದಲ್ಲಿ ಮತ್ತೆ ನಿಮಗೆ ಆಪ್ಷನ್ಸ್ ಇರುತ್ತದೆ. ಮೂರು ವಿಷಯವನ್ನು ಕೇಳಿರ್ತಾರೆ. ಮೂರು ವಿಷಯದಲ್ಲಿ ಒಂದು ವಿಷಯವನ್ನು ಮಾತ್ರ ನೀವು ಆಯ್ಕೆ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳೇ. ಅದರಲ್ಲಿ ಎರಡು ವಿಷಯಗಳು ನಿಮ್ಮ ಪಠ್ಯ ಪುಸ್ತಕದಿಂದನೇ ಬರಬೇಕಂತ ನಿಯಮ ಇದೆ. ಇಲ್ಲಿನೂ ಕೂಡ ಬಂದಿದೆ, ಲಾಸ್ಟ್ ಇಯರ್ ಬಂದಿದೆ, ಫೈನಲ್ ಇಯರ್ಗೂ ಕೂಡ ಬರುತ್ತದೆ. ಹಾಗಾಗಿ ನಿಮ್ಮ ಪುಸ್ತಕದಲ್ಲಿರುವಂಥ ಎರಡು ಟಾಪಿಕ್ಗಳ ಬಗ್ಗೆ ನೀವು ಸಿದ್ಧರಾಗಿರಿ. ಒಂದು ಹೊರಗಡೆಯಿಂದ ಬರುತ್ತದೆ, ನಿಮಗೆ ಅದೇ ಕಷ್ಟ ಈಸಿ ಇದ್ರೆ ಅದನ್ನೇ ಬರಿಬಹುದು, ಇದು ಕಷ್ಟ ಇದ್ರೆ ಇದು ಮೂರರಲ್ಲಿ ಒಂದನ್ನು ನೀವು ಆಯ್ಕೆ ಮಾಡ್ಕೊಳ್ಬೇಕಾಗುತ್ತದೆ. ಅದು 12 ಮಾರ್ಕ್ಸ್. ಇನ್ನು ಸೆಕ್ಷನ್ ಡಿ ಅಲ್ಲಿ ನಿಮಗೆ ಪಠ್ಯಗಳ ಅಧ್ಯಯನದಲ್ಲಿ 28 ಅಂಕಗಳಿರುತ್ತದೆ. ನೀವು ಪ್ರಶ್ನೆ ಉತ್ತರ ಬರೀತಿರಲ್ಲ ವಿದ್ಯಾರ್ಥಿಗಳೇ, ಅದು ಕೇವಲ ನಿಮಗೆ 28 ಅಂಕ ಮಾತ್ರ ಇರುತ್ತದೆ. ಅದು 11ನೇ ಮೇನಿಂದ ಶುರುವಾಗುತ್ತೆ, 11ರಿಂದ 15. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ಅದು ಇದು ಕೂಡ ಹೆಂಗೆ ಅಂತ ಯಾವ ರೀತಿ ಬರುತ್ತದೆ ಅನ್ನೋದಕ್ಕೆ ನಾವು ಇಲ್ಲಿ ನಿಮಗೆ ಒಂದು ಕ್ಲಾರಿಟಿ ಕೊಡ್ತೀನಿ. ಒಂದು ಗದ್ಯ, ಇನ್ನೊಂದು ಪದ್ಯ, ಈ ಎರಡು ಪಠ್ಯಪೂರಕದಿಂದ ಬರುತ್ತದೆ. ಈ ಎರಡು ಪಠ್ಯಪೂರಕ ನೆನ್ಪಿಟ್ಕೊಳ್ಳಿ. ಒಂದು ಗದ್ಯ, ಒಂದು ಪದ್ಯ. ಒಂದು ಗದ್ಯ ಸೈಡಿಂದ ಬರುತ್ತದೆ, ಇನ್ನೊಂದು ಪದ್ಯ ಸೈಡಿಂದ ಬರುತ್ತದೆ. 8 ಮಾರ್ಕ್ಸ್ನಲ್ಲಿ ಎರಡು ಅವು, ಎರಡು ಪಠ್ಯಪೂರಕದಿಂದನೇ ಬರುತ್ತದೆ, ಬೇರೆ ಎಲ್ಲಿಂದನೂ ಬರಲ್ಲ. ವೆರಿ ಕ್ಲಿಯರ್ ಇರಲಿ. ಓಕೆ, ನೆಕ್ಸ್ಟ್ ಈ 12ನೇ ಮೇನಲ್ಲಿ ನಿಮಗೆ 5-6 ವಾಕ್ಯದಲ್ಲಿ ಇದು ಕೂಡ ಹೇಗಿರುತ್ತದೆ ಅನ್ನೋಂತ ನಾ ಹೇಳ್ಬಿಡ್ತೀನಿ, ಎಲ್ಲಿಂದ ಬರುತ್ತದೆ ಅಂತ. ಒಂದು ಗದ್ಯ, ಒಂದು ಪದ್ಯ. ಒಂದು ಗದ್ಯದಿಂದ ಬರುತ್ತದೆ, ಒಂದು ಪದ್ಯದಿಂದ. ಇಲ್ಲಿ ಪಠ್ಯಪೂರಕ ಇರೋದಿಲ್ಲ. ಪಠ್ಯಪೂರಕದ ಪ್ರಶ್ನೆಗಳು ಇದೇ ಲಾಸ್ಟು, 11ನೇ ಮೇನೆ ಲಾಸ್ಟು. ಓಕೆ, ಆ ರೀತಿ ಇರುತ್ತದೆ. ನೆಕ್ಸ್ಟು ಸಂದರ್ಭ. ಸಂದರ್ಭದಲ್ಲಿ ಹೇಗೆ ಅಂತ ಹೇಳಿದ್ರೆ, ಎರಡು ಪ್ರಶ್ನೆಗಳು ಗದ್ಯದಿಂದ ಇರುತ್ತದೆ, ಇನ್ನು ಎರಡು ಪ್ರಶ್ನೆಗಳು ಪದ್ಯದಿಂದ ಇರುತ್ತದೆ. ಆದರೆ ನೀವು ಬರಿಬೇಕಾಗಿದ್ದು ಅಥವಾ ಅಂತ ಇರುತ್ತದೆ ಅಲ್ಲ, ಇದರಿಂದ ಒಂದು ಬರೀರಿ, ಇದರಿಂದ ಒಂದು ಬರೀ, ಎರಡನ್ನು ಬರಿಬೇಕು. ಎರಡು ಗದ್ಯದಿಂದ ಬಂದಿರುತ್ತದೆ, ಎರಡು ಪದ್ಯದಿಂದ ಬಂದಿರುತ್ತದೆ ಸಂದರ್ಭದಲ್ಲಿ. ಆದರೆ ನೀವು ಆಯ್ಕೆ ಮಾಡ್ಕೊಳ್ಬೇಕಿದ್ದು ಒಂದು ಗದ್ಯ, ಒಂದು ಪದ್ಯ. ಎರಡು ಪದ್ಯವನ್ನೇ ಬರೀ ಆಗಿಲ್ಲ, ಎರಡು ಗದ್ಯವನ್ನೇ ಬರೀ ಆಗಿಲ್ಲ. ಆ ಥರ ಬರೆದ್ರೆ ನಿಮಗೆ ಅಂಕ ಹೋಗ್ಬಿಡುತ್ತದೆ. ಒಂದು ಗದ್ಯ, ಒಂದು ಪದ್ಯ, ವೆರಿ ಕ್ಲಿಯರ್ ಇರಲಿ. ಓಕೆ, ನೆಕ್ಸ್ಟ್ 14ನೇ ಮೇನು 8-10 ವಾಕ್ಯದಲ್ಲಿ ಉತ್ತರಿಸಿ. ಈ 8-10 ವಾಕ್ಯದಲ್ಲಿ ಉತ್ತರಿಸಿ ಎರಡೂ ಕೂಡ ಗದ್ಯ. ಗದ್ಯದಲ್ಲಿ 8-10 ವಾಕ್ಯದಲ್ಲಿ 2 ಪ್ರಶ್ನೆಗಳು ಬಂದಿರುತ್ತದೆ. ಆದರೆ ಮಧ್ಯದಲ್ಲಿ ನಿಮಗೆ ಒಂದು ಅಥವಾ ಅಂತ ಕೇಳಿರ್ತಾರೆ. ಈ ಅಥವಾದಲ್ಲಿ ಯಾವುದಾದ್ರು ಒಂದನ್ನು ಆಯ್ಕೆ ಮಾಡಿಕೊಳ್ಳಿ. ನಿಮಗೆ ಯಾವುದು ತುಂಬ ಸುಲಭವಾಗಿರುತ್ತದೆ ಅದನ್ನು ಆಯ್ಕೆ ಮಾಡಿ. ನಿಮ್ಗೆ ಏನು ಗೊತ್ತಿರುತ್ತೋ ಅದನ್ನು ಆಯ್ಕೆ ಮಾಡಿ. ಎರಡನ್ನೂ ಬರಿಬೇಡಿ, ಯಾಕಂದ್ರೆ ಒಂದೇ 8-10 ವಾಕ್ಯದಲ್ಲಿ ಒಂದು ಮೇನೆ ಸಪ್ರೇಟ್ ಇದೆ, ಅದು 14ನೇ ಮೇನಲ್ಲಿ ಗದ್ಯ. ಇನ್ನು ನಿಮ್ಮ ಪ್ರಶ್ನೆ ಪತ್ರಿಕೆಯ ಕೊನೆಯ ಪ್ರಶ್ನೆ 1ರಿಂದ 15 ಮುಖ್ಯ ಪ್ರಶ್ನೆಗಳಿರುತ್ತದೆ ಅಂತ ಹೇಳಿದ್ವಲ್ಲ, 15 ಪ್ರಶ್ನೆಗಳಲ್ಲಿ ಇದು ಪದ್ಯ ಭಾಗದಲ್ಲಿ ಬಂದಿರುತ್ತದೆ 2. ಇದರಲ್ಲಿ ಕೂಡ ಅಥವಾ ಅಂತ ಇರುತ್ತದೆ. ಈ ಅಥವಾದಲ್ಲಿ ನೀವು ಒಂದನ್ನೇ ಆಯ್ಕೆ ಮಾಡಿಕೊಳ್ಳಿ. ನಿಮ್ಗೆ ಯಾವ್ದು ಗೊತ್ತಿದೆ ಒಂದನ್ನು, ಎರಡು ಬರಿಬೇಡಿ. 14ನೇ ಮೇನು ಗದ್ಯ, 15ನೇ ಮೇನು ಪದ್ಯ. 14ನೇ ಮೇನಿಂದ ಒಂದು ಬರೀರಿ, 15ನೇ ಮೇನಿಂದ ಒಂದು ಬರೀರಿ. ವೆರಿ ಕ್ಲಿಯರ್ ಆಗಿರುತ್ತೆ. ಓಕೆನಾ ವಿದ್ಯಾರ್ಥಿಗಳೇ, ಯಾವುದೇ ರೀತಿಯ ಡೌಟ್ ಇರಲಿಕ್ಕಿಲ್ಲ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ. ವೆರಿ ಕ್ಲಿಯರ್ ಆಗಿದೆ, ತುಂಬ ಅದ್ಭುತವಾಗಿದೆ. ಶಾಂಪಲ್ ಪೇಪರ್ ಯಾವಾಗಲೂ ಪ್ರತಿ ವರ್ಷನೂ ತುಂಬ ಚೆನ್ನಾಗೇ ಬರುತ್ತದೆ. ಆದರೆ ಅದು ಎಡವಟ್ಟಾಗುವುದೇ ಫೈನಲ್ ಪೇಪರ್ನಲ್ಲಿ. ಆದರೆ ಈ ವರ್ಷ ಆ ರೀತಿ ಎಡವಟ್ಟು ಮಾಡಬೇಡಿ. ಈ ಒಂದು ಶಾಂಪಲ್ ಪೇಪರನ್ನು ಅನುಸರಿಸಿ ಫೈನಲ್ ಪ್ರಶ್ನೆ ಪತ್ರಿಕೆಯನ್ನು ತೆಗೆಯೋರು ಇದರ ಜೆರಾಕ್ಸ್ ಕಾಪಿಯನ್ನು ನಿಮ್ಮ ಕೈಯಲ್ಲಿ ಇಟ್ಟುಕೊಳ್ಳಿ, ಇದನ್ನೇ ಅನುಸರಿಸಿ ಅಂತ ನಾನು ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇದರಿಂದ ಅನೇಕ ವಿದ್ಯಾರ್ಥಿಗಳು 100ಕ್ಕೆ 100 ತೆಗೆಯುವ ವಿದ್ಯಾರ್ಥಿಗಳು ಅಂಕವನ್ನು ಕಳೆದುಕೊಳ್ಳುತ್ತಾ ಇದ್ದಾರೆ. ಯಾಕೆಂದ್ರೆ ಇದು ಮಕ್ಕಳ ಭವಿಷ್ಯ ಇರುತ್ತದೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಇರಲಿ. ನೀವು ಇವತ್ತಿಂದನೇ ಮಂದಟ್ಟ ಮಾಡಿಕೊಳ್ಳಿ, ಇಲ್ಲಾಂದ್ರೆ ಇದನ್ನು ಕಂಠಪಾಠ ಮಾಡಿಕೊಳ್ಳಿ ಪ್ರಶ್ನೆ ಪತ್ರಿಕೆ ತೆಗೆಯುವವರು. ಈಗ ನೋಡಿ ಮಾರ್ಕಿಂಗ್ ಸ್ಕೀಮ್ ನೋಡೋಣ ವಿದ್ಯಾರ್ಥಿಗಳೇ. ಇಲ್ಲಿ ನಿಮಗೆಲ್ಲವನ್ನು ಕೊಟ್ಟಿದ್ದಾರೆ. ಇದು ಮಾರ್ಕಿಂಗ್ ಸ್ಕೀಮ್ ಇದೆ, ಇಲ್ಲಿ ನೋಡ್ಕೊಳ್ಳಿ ಮಕ್ಕಳೇ. ಕೀ ಆನ್ಸರ್ ಇರುತ್ತದೆ, ಎಲ್ಲ ಆನ್ಸರ್ ಇಲ್ಲೇನೆ ಕೊಟ್ಟಿದ್ದಾರೆ ನಿಮಗೆ. ಗದ್ಯದಿಂದ 5 ಪ್ರಶ್ನೆ, ಮತ್ತೆ ಗದ್ಯದಿಂದ MCQ ಇತ್ತಲ್ಲ ನಿಮಗೆ ಗದ್ಯಾಂಶವನ್ನು ಓದಿಕೊಂಡು ಅನ್ಸೀನ್ ಪ್ಯಾಸೇಜ್ ಇತ್ತಲ್ಲ ಅದು. ಅನಂತರ ಸೀನ್ ಪ್ಯಾಸೇಜಿನದು ಗದ್ಯದು, ಸೀನ್ ಪ್ಯಾಸೇಜಿನದು ಪದ್ಯದು ನೋಡ್ಕೊಳ್ಳಿ. ಇಲ್ಲೆಲ್ಲ ಆನ್ಸರ್ ಇದಾವೆ ಮಕ್ಕಳೇ, ಯಾವ ರೀತಿಯಾಗಿ ನೀವು ಬರಿಬೇಕು. ಯಾಕಂದ್ರೆ ಮಾರ್ಕಿಂಗ್ ಸ್ಕೀಮ್ ಅನ್ನು ನೀವು ಫಾಲೋ ಅಪ್ ಮಾಡಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ಬರೆದ್ರೆ ಯಾವ ರೀತಿ ಅಂಕ ಸಿಗುತ್ತದೆ ನೋಡಿ, ಅವರು ಯಾವ ರೀತಿಯಾಗಿ ತೆಗೆದಿದ್ದಾರೆ. ಹಾಗೆಯೇ ನೀವು ಕೂಡ ಎಲ್ಲವನ್ನು ಒನ್ ಬೈ ಒನ್ ಈ ರೀತಿ ಬರಲಿಕ್ಕೆ ಪ್ರಯತ್ನ ಮಾಡಿ. ಇದು ಗ್ರಾಮರ್, ಇದು ಸೆಕ್ಷನ್ ಬಿ ನೋಡಿ. ಇದರೆಲ್ಲ ಯಾವ ರೀತಿಯಾಗಿ ಒಂದೊಂದು ಅಂಕ ಇರುತ್ತದೆ, ಎಲ್ಲ ಒಂದು ಅಂಕದ ಪ್ರಶ್ನೆಗಳು ಇವು. ನೀವು ಒಂದು ತಪ್ಪಾಯ್ತು ಅಂದ್ರೆ ನಿಮಗೆ 0ನೇ ಬಂದ್ಬಿಡುತ್ತೆ. Very careful. Okay ವಿದ್ಯಾರ್ಥಿಗಳೇ, ಇದು ನೋಡಿ ಇಲ್ಲ ಇನ್ನು 6ನೇ ಮೇನ್ ಇದೆಯಲ್ಲ, ಇದು ವಾಕ್ಯದಲ್ಲಿ ಬರೆಯುವಂಥದ್ದು, ಇದು ಕೂಡ ವೆರಿ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನು ನೀವು ಏನಂತ ಹೇಳಿದ್ರೆ ಈ ಗಾದೆ ಇದೆಯಲ್ಲ ಮಕ್ಕಳೇ, ಈ ಗಾದೆಯನ್ನು ನೀವು ಒಂದೇ ಪದದ ಒಂದು ಮಾರ್ಕ್ಸಿನ ಪ್ರಶ್ನೆ ಅದು. ಹಾಗಾಗಿ ಒಂದು ವಾಕ್ಯದಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡಬೇಕು. ಅದರ ಅರ್ಥ ಏನು ಅಷ್ಟೇ ಬರೀಬೇಕು ನೀವು, ಅದರ ಮೀನಿಂಗ್ಸ್ ಅಷ್ಟೇ ಬರೀಬೇಕು. ಯಾವುದೇ ಗಾದೆ ಕೇಳಿ ಅದರ ಮೀನಿಂಗ್ಸ್ ಅಷ್ಟೇ ಬರೀಲಿಕ್ಕೆ ಪ್ರಯತ್ನ ಮಾಡಿ. ವಿದ್ಯಾರ್ಥಿಗಳೇ, ನಾನು ಒಂದು ಹೇಳ್ತಾ ಇದ್ದೀನಿ, ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆಗಿ ನಿಮಗೆ ಎಲ್ಲವನ್ನು ಡಿಟೇಲ್ಸ್ ಆಗಿ ನಾವು ನಿಮಗೆ ತಿಳಿಸ್ಕೊಡ್ತೀವಿ. 100ಕ್ಕೆ 100 ಅಂಕ ಬರುವ ಹಾಗೆ ಮಾಡ್ತೀವಿ. ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ ನೀವು.
ನಮ್ಮ ಆನ್ಲೈನ್ ಕ್ಲಾಸಿಗೆ ನೀವು ಜಾಯಿನ್ ಆಗಲಿಲ್ಲ ಅಂತ ಹೇಳಿದ್ರೆ ನಿಮಗೇನು ಅರ್ಥ ಆಗೋದಿಲ್ಲ. ನಮ್ಮ ಆನ್ಲೈನ್ ಕ್ಲಾಸಿನ ಜಾಯಿನಿಂದನೇ ಈಗ ಕಳೆದ 5-6 ವರ್ಷಗಳಿಂದ ವಿದ್ಯಾರ್ಥಿಗಳು 100ಕ್ಕೆ 100 ಅಂಕವನ್ನು ಗಳಿಸುತ್ತಾ ಇದ್ದಾರೆ ನಮ್ಮ ಆನ್ಲೈನ್ ಕ್ಲಾಸಿನಿಂದ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ ಮೂಲಕ. ಹಾಗಾಗಿ ಪ್ರತಿನಿತ್ಯ ವಿದ್ಯಾರ್ಥಿಗಳೇ ಸಾಟರ್ಡೆ ತಪ್ಪದೆ ನೀವು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಎಲ್ಲ ಏನು ಮಿಸ್ಟೇಕ್ ಇದೆ, ಏನು ಅದು ಇದು ಎಲ್ಲವನ್ನೂ ಹೇಳ್ತೀನಿ ನಾನು. ಓಕೆ, ಆಮೇಲೆ ಇದು ಸ್ವಂತ ವಾಕ್ಯ, ಅದು ನಿಮ್ಮದೆಯಲ್ಲಿ ಬರೆಯುವಂಥದ್ದು. ಆಮೇಲೆ ಇದು ಪಠ್ಯಪೂರಕ ಅಧ್ಯಯನದ MCQ 40 ಅಂಕಗಳು ಇಲ್ಲಿ ನೋಡಿ ಮಕ್ಕಳೇ. ಇನ್ನು ಪತ್ರಲೇಖನದಲ್ಲಿ ನೋಡಿ, ಪಾರ್ಟ್ 2 ಅಲ್ಲಿ 40 ಅಂಕದಲ್ಲಿ ಪತ್ರಲೇಖನ ಯಾವ ರೀತಿಯಾಗಿ ಬರೀಬೇಕು, ಇದನ್ನ ವ್ಯಾಲ್ಯೂಯೇಷನ್ ಮಾಡುವ ಶಿಕ್ಷಕರು ಇವತ್ತಿನಿಂದ ಕಂಠಪಾಠ ಮಾಡಿಕೊಳ್ಳಿ. ಯಾಕಂದ್ರೆ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಈ ರೀತಿಯಾದಂಥ ಅಂಕವನ್ನೇ ಕೊಡ್ತಾ ಇಲ್ಲ. ಮಗು ಇಂದ ಬರೀತಾ ಇದೆ, ಅದಕ್ಕೆ ಅಂಕ ಇಲ್ಲ, ಗೇಗೆ ಅಂಕ ಇಲ್ಲ, ಸ್ಥಳ ದಿನಾಂಕಕ್ಕೆ ಅರ್ಥ ಇಲ್ಲ, ಅಂಕ ಇಲ್ಲ, ಮಾನ್ಯರ ವಿಷಯಕ್ಕೆ ಅಂಕ ಇಲ್ಲ, ಪತ್ರದ ಒಡಲಿಗೆ ಅಂಕ ಇಲ್ಲ, ತಮ್ಮ ವಿಶ್ವಾಸಿ ನೋಡಿ ಇದಕ್ಕೆಲ್ಲ ಬೋರ್ಡ್ ಕೊಟ್ಟಿದೆ. ಆದ್ರೆ ವ್ಯಾಲ್ಯೂಯೇಷನ್ ಮಾಡುವಂತ ಶಿಕ್ಷಕರು ಇದಕ್ಕೆ ಅಂಕನೇ ಕೊಡ್ತಾ ಇಲ್ಲ. ವಿದ್ಯಾರ್ಥಿಗಳ ಪರಿಸ್ಥಿತಿ ಏನಾಗಬೇಕು? ದಯವಿಟ್ಟು ಮತ್ತೆ ಟೀಚಿಂಗ್ ಮಾಡುವವರು ದಯವಿಟ್ಟು ಸ್ಥಳವನ್ನು ಬರೀಲಿಕ್ಕೆ ಮೆನ್ಷನ್ ಮಾಡಿ. ಲಾಸ್ಟ್ ಇಯರ್ ಅನೇಕ ಜನ ಆನ್ಲೈನ್ ಕ್ಲಾಸಸ್ ತಗೊಳ್ಳುವಂತ ಸಂದರ್ಭದಲ್ಲಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ, ಆನ್ಲೈನ್ ಕ್ಲಾಸ್ ತೆಗೆದುಕೊಂಡಂತ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಥಳ ಬರಿಬೇಡಿ ಅಂತ ಹೇಳಿದ್ರಂತೆ. ಹಾಗಾಗಿ ಅನೇಕ ವಿದ್ಯಾರ್ಥಿಗಳು ಸ್ಥಳ ಬರೆದಿಲ್ಲ. ಸ್ಥಳ ದಿನಾಂಕಕ್ಕಿಂದನೇ ಅರ್ಧ ಅಂಕ ಇದೆ, ಸ್ಥಳ ಬರೆದಿಲ್ಲ ಅಂದ್ರೆ ಹೇಗೆ ಅದು? ಆ ರೀತಿ ತಪ್ಪು ಕಲ್ಪನೆಯನ್ನೆಲ್ಲ ವಿದ್ಯಾರ್ಥಿಗಳಿಗೆ ಕೊಡಬೇಡಿ, ತಪ್ಪು ಮಾಹಿತಿಯನ್ನೆಲ್ಲ. ಆಮೇಲೆ ಜಾಬ್ ಅಪ್ಲಿಕೇಶನ್ ಬರೆಯುವಾಗ ನೋಡಿ ಮಕ್ಕಳೇ, ಇಲ್ಲಿ ಇಂದ ಗೆ ದಿನಾಂಕ ಸ್ಥಳ ಉಲ್ಲೇಖ ಅದನ್ನು ನಾನು ಹೇಳ್ಕೊಡ್ತೀನಿ ನಮ್ಮ ಆನ್ಲೈನ್ ಕ್ಲಾಸಲ್ಲಿ. ಸ್ವವಿವರನ ಹೇಳ್ಕೊಡ್ತೀನಿ, ಇದೆಲ್ಲ ನಿಮಗೆ ಗೊತ್ತಿರುತ್ತದೆ. 1.5 ಅಂಕ ಇರುತ್ತದೆ ಇದಕ್ಕೆ. ಇನ್ನು ವರದಿಗೆ ನೋಡಿ, ಸ್ಥಳ, ಶೀರ್ಷಿಕೆ, ದಿನಾಂಕ, ವರದಿಯ ಒಡಲು, ವರದಿಗಾರ, ಇದು ಕೂಡ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂಕ ಹೇಳಿ ಅಂತ. ಇನ್ನು ಪ್ರಬಂಧಕ್ಕೂ ಕೂಡ ಪೀಠಿಕೆ, ವಿವರಣೆ, ಮುಕ್ತಾಯ, ಇದಕ್ಕೂ ಕೂಡ ಅಂಕಗಳಿರುತ್ತದೆ. ಓಕೆ, ಇನ್ನು ಪಠ್ಯಗಳ ಅಧ್ಯಯನದಲ್ಲಿ ರಾಮನು ಗಿರಿವನು ಏನೆಂದು ಪ್ರಾರ್ಥಿಸಿದನು ಅಂತ ಹೇಳಕ್ಕೆ ಇದನ್ನೆಲ್ಲವನ್ನು ಆನ್ಸರ್ ಕೀಯನ್ನು ಸ್ವಲ್ಪ ಫಾಲೋ ಅಪ್ ಮಾಡಿ ವಿದ್ಯಾರ್ಥಿಗಳೇ, ನಿಮಗೆ ಯೂಸ್ ಆಗುತ್ತದೆ. ಯಾವ ರೀತಿಯಾಗಿ ಬರಿಬೇಕು ಅನ್ನೋದನ್ನು ನೋಡ್ಕೊಳ್ಳಿ, ಹೇಗೆ ಅಂಕ ಸಿಗುತ್ತದೆ ಅನ್ನೋದನ್ನು. ಯಾಕಂದ್ರೆ ನಿಮಗೆ ಫೈನಲ್ಲಿನ ಒಂದು ಆನ್ಸರ್ ಕೀ ಸಿಗೋದಿಲ್ಲ ನಿಮ್ಮ ಕೈಯಲ್ಲಿ. ಹಾಗಾಗಿ ನೀವು ಶಾಂಪಲ್ ಪೇಪರ್ನ ಆನ್ಸರ್ ಕೀಯನ್ನು ನೋಡಬೇಕಾಗುತ್ತದೆ ವಿದ್ಯಾರ್ಥಿಗಳು. ಸಂದರ್ಭಕ್ಕೆ ನೋಡಿ ಯಾವ ರೀತಿಯಾಗಿ ಬರಿಬೇಕು. ಸಂದರ್ಭಕ್ಕೆ ಏನೆಲ್ಲ ಬರಿಬೇಡಿ ವಿದ್ಯಾರ್ಥಿಗಳೇ. ಪಾಠದ ಹೆಸರು, ಲೇಖಕರ ಹೆಸರು ವೆರಿ ಇಂಪಾರ್ಟೆಂಟ್, ಒಂದು ಅಂಕ ಸಿಗುತ್ತದೆ. ಓಕೆ, ಆಮೇಲೆ ಸಂದರ್ಭ ಸ್ವಾರಸ್ಯ, ಇದಕ್ಕೊಂದು ಅಂಕ, ಇದಕ್ಕೊಂದು ಅಂಕ ಅಷ್ಟೇ, ಎಲ್ಲದೂ ಅಷ್ಟೇ. ನಾನು ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ ನಾನು ಹೇಳ್ಕೊಡ್ತೀನಿ ನಿಮಗೆಲ್ಲ.
ಆಮೇಲೆ 8-10 ವಾಕ್ಯನೂ ಅಷ್ಟೇ ಯಾವ ರೀತಿಯಾಗಿ ಬರಿಬೇಕು ನೋಡಿ. ನೀವು ಕಡಿಮೆ ಬರೆದ್ರೆ ಆಗತ್ತಾ ಅಂತ ಕೇಳ್ತೀರಲ್ಲ, ಮಿನಿಮಮ್ ಇಷ್ಟು ಇರಬೇಕಾಗುತ್ತೆ. ಯಾಕಂದ್ರೆ 4 ಮಾರ್ಕ್ಸಿನ ಪ್ರಶ್ನೆ ಅಂದ್ರೆ ಇಷ್ಟು ಆನ್ಸರ್ ಬೇಕೇ ಬೇಕಾಗುತ್ತದೆ. 4 ಅಂಕದ ಪ್ರಶ್ನೆ ಅಲ್ವಾ ಇದು, ಕಡಿಮೆ ಬರೆದ್ರೆ ಅಂಕ ಸಿಗಲ್ಲ, ಬರಿಬೇಕಾಗುತ್ತದೆ ನೋಡಿ. ಆಮೇಲೆ 5ನೇ ಪ್ರಶ್ನೆ ನೋಡಿ, ಗದ್ಯ ಅದು ನಿಮ್ಮದು, ಇಷ್ಟು ಬರಿಬೇಕಾಗುತ್ತದೆ ವಿದ್ಯಾರ್ಥಿಗಳೇ. ನಿಮಗೆ ಅನಿಸುತ್ತದೆ ಹೆವಿ ಅಂತ, ಬಟ್ ಅಷ್ಟು ಬರೆದ್ರೇ ನಿಮ್ಗೆ ಅಂಕ ಸಿಗೋದು. ಅದಕ್ಕೆ ತಕ್ಕಾಗಿ ಆನ್ಸರ್ ಏನಿದೆ ಅನ್ನೋದನ್ನು ನೀವು ಬರೀಲೇಬೇಕು. ಓಕೆನಾ ಮಕ್ಕಳೇ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಸಲ ನಾನು ಫೈನಲ್ ಪೇಪರ್ನ ತೆಗೆಯೋರಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಇವತ್ತಿನಿಂದ ಶಾಂಪಲ್ ಪೇಪರನ್ನು ನೀವು ಫಸ್ಟು ಅನುಸರಿಸಿ, ಅನಂತರ ನಿಮಗೆ ಈಸಿ ಆಗುತ್ತದೆ. ನೀವೇ ಅದನ್ನು ನೋಡಲಿಲ್ಲ ಅಂದರೆ, ನೀವೇ ನೇರವಾಗಿ ಪ್ರಶ್ನೆ ಪತ್ರಿಕೆಯನ್ನು ತೆಗಿಲಿಕ್ಕೆ ಹೋದರೆ, ಆನ್ಸರ್ ಶಾಂಪಲ್ ಪೇಪರ್ ನೀವು ನೋಡಲಿಲ್ಲ ಅಂದರೆ, ನೇರವಾಗಿ ನೀವು ನನಗೆ ಗೊತ್ತಿದೆ ಅಂತ ತೆಗಿಲಿಕ್ಕೆ ಹೋದರೆ ಅದು ತಪ್ಪಾಗುತ್ತದೆ. ದಯವಿಟ್ಟು ಇದನ್ನು ಅನುಸರಿಸಿ ಅಂತ ಮತ್ತೊಮ್ಮೆ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. Thank you, bye bye. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ.